ಉತ್ತರ ಕೊಡ್ತೀನಿ. ಓಕೆ, ಸೊ ನಾನು ಇಂಜಿನಿಯರಿಂಗ್ ಮಾಡಿರೋದು ಮೈಸೂರಿಂದ. ಅದಾದ್ಮೇಲೆ ನಾನು ಸಾಫ್ಟ್ವೇರ್ ಫೀಲ್ಡ್ ಅಲ್ಲೇ ಕೆಲಸ ಮಾಡಿದ್ದೀನಿ. ಮಿಂತ್ರಲ್ಲಿ 8 ವರ್ಷ ಕೆಲಸ ಮಾಡಿದ್ದೆ. ಈಗ ಬೀಟೋನ್ AI ಅಂತ ಒಂದು AI music tech company ಇದೆ. ಸೊ ಅದರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅದು ಇಂಡಿಯಾದು first AI music tech company. So ನಂದು ಮ್ಯೂಸಿಕ್ ಅಲ್ಲಿ ತುಂಬಾ ಪ್ಯಾಷನ್ ಇರೋದ್ರಿಂದ, ಪ್ಲಸ್ ಟೆಕ್ ಅಲ್ಲಿ ನನಗೆ 10 ವರ್ಷ 15 ವರ್ಷ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಈ ಸ್ಟಾರ್ಟ್ಅಪ್ ಅಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ 2 ಇಯರ್ಸ್ ಇಂದ. ಸೊ
ನಿಮ್ಗೆ ಮಾನ್ವಿತಾ ನೋಡಿದಾಗ ಏನು ಫಸ್ಟ್ ಟೈಮ್?
ಮೊದಲನೇ ಟೈಮ್ ನೋಡಿದಾಗ ನನಗೆ ಬೇರೆ ತರನೇ ಎಕ್ಸ್ಪೆಕ್ಟೇಷನ್ ಇತ್ತು, ಇವ್ರ ಆಕ್ಟ್ರೆಸ್ಸು ಹೆಂಗಿರ್ತಾರೋ, ಹೆಂಗ್ ರಿಯಾಕ್ಟ್ ಮಾಡ್ತಾರೋ ಅಂತ. But I was very surprised. ತುಂಬಾನೇ ಡೌನ್ ಟು ಅರ್ತ್ ಇದ್ರು, ತುಂಬಾ ಕೇರಿಂಗ್ ಇದ್ರು. ಅಂದ್ರೆ ನಾವು ಫಸ್ಟ್ ಮೀಟ್ ಮಾಡಿದಾಗ, ಅಂದ್ರೆ ಅವತ್ತೂ ಸೇಮ್ ಅದೇ ಆಯ್ತು. ಅಲ್ಲಿ ತುಂಬಾ ಮೀಡಿಯಾದವ್ರು ಇದ್ರು, ತುಂಬಾ ಜನ ಬಂದ್ರು, ಮಾತಾಡ್ಸ್ತಿದ್ರು. ಬಟ್ ಏನೇ ಇದ್ರು ಅವ್ರು ಯಾವಾಗ್ಲೂ she was making sure that I was alone. ನಾನು ಎಲ್ಲಿದ್ರು ಬಾ ಬಾ ಇಲ್ಲಿ ಬಾ ಬಾ, ನನ್ ಜೊತೆನೆ ಬಾ, ನನ್ ಜೊತೆ ಬಾ ಅಂತ. She was constantly always very thoughtful, very caring woman. So ನಂಗೆ ಯಾವುದೇ ಆಕ್ಟ್ರೆಸ್ ಅನ್ನೋ ಭಾವನೆ ಒಂಚೂರು ಬಂದಿಲ್ಲ. ಅಂದ್ರೆ she is like a very good human being first of all. So ಅದು ತುಂಬಾ ಇಷ್ಟ ಆಯ್ತು.
ಮ್ಯಾರೇಜ್ ನೀವು ಫಿಲ್ಮಲ್ಲಿ ಮಾಡ್ಬೋದಾ?
ಖಂಡಿತವಾಗ್ಲು ಮಾಡ್ಬೋದು. ಅದು ಅವ್ರದ್ದು ಆಸಕ್ತಿ. ಅದು ನಂಗೇನು ಸ್ಟಾಪ್ ಮಾಡಕ್ ಇಷ್ಟ ಇಲ್ಲ. ಅವ್ರಿಗೆ ಇಂಟ್ರೆಸ್ಟ್ ಇರೋದು ಯಾವಾಗ್ಲೂ ಯಾರು ನಿಲ್ಸ್ಬಾರ್ದು. ಅವ್ರಿಗೆ ಎಲ್ಲರಿಗೂ ಏನೇನ್ ಇಂಟ್ರೆಸ್ಟ್ ಇರೋದು ಅವ್ರು ಮಾಡ್ಬೇಕು ಅಂತ ನಂಗೆ. ಇಲ್ಲ, ನಂಗೆ ಇಂಟ್ರೆಸ್ಟ್ ಇಲ್ಲ. ನಂಗೆ ಮ್ಯೂಸಿಕಲ್ ತುಂಬಾ ಇಂಟ್ರೆಸ್ಟ್ ಇದೆ. ಮ್ಯೂಸಿಕಲ್ಲಿ ಮೂವೀಸ್ ಅಲ್ಲಿ ಸಿಕ್ಕಿದ್ರೆ ಮಾಡ್ತೀನಿ.
ನಮ್ಮ ಮದ್ವೆ ಇದಕ್ಕೆ ಸಂಗೀತ್ಗೆ ಡಾನ್ಸ್ ಪ್ರಾಕ್ಟೀಸ್ ಮಾಡಿಸೋಷ್ಟೊತ್ತಿಗೆ ನನಗೆ ಸಾಕಾಗೋಗಿದೆ. Mike, I think we have another mic. But so he caught the steps, ಅಂದ್ರೆ ತುಂಬಾ ಚೆನ್ನಾಗಿ ಸ್ಟೆಪ್ಸ್ನೆಲ್ಲ ಕಲ್ತಿದ್ದಾರೆ. ಸೊ ನಾನು ಟ್ಯೂನ್ಗೆ ಚೆನ್ನಾಗಿ ಡಾನ್ಸ್ ಮಾಡಿಸ್ಬೋದು ನಾನು ಫ್ಯೂಚರಲ್ಲೂ.
ಎರಡ್ ತರ
ಯಾ, ಎರಡು ಥರ ಅರ್ಥದಲ್ಲೇ ಹೇಳಿದ್ದು. Anything that more if I may?
ಅಂದ್ರೆ ನಮ್ಮ ತಂದೆಯವ್ರಿಗೆ ತೂಗುದೀಪ್ ಶ್ರೀನಿವಾಸ್ ಅವ್ರು ತುಂಬಾ ಪರಿಚಯ ಇದ್ರು. ನಾನು ದರ್ಶನ್ ಸರ್ನೆಲ್ಲ ಚಿಕ್ಕವನಿದ್ದಾಗ ನೋಡಿದ್ದೀನಿ. Plus Yash was a neighbour. ನಾನು ಮೈಸೂರಲ್ಲಿ ಇದ್ದಾಗ ನಾನು ಯಶ್ನು ಚಿಕ್ಕವನಿರ್ಬೇಕಾದ್ರೆ ನೋಡಿದ್ದೀನಿ. ಸೊ ನಮ್ಮ ತಂದೆಯವ್ರಿಗೆ ತುಂಬಾ ಮುಂಚೆಯಿಂದ ಮೂವೀಸ್ ಅಲ್ಲಿ ತುಂಬಾ ಇಂಟ್ರೆಸ್ಟ್ ಇದ್ದಿದ್ರಿಂದ ನಾನು ತುಂಬಾ ಕನ್ನಡ ಮೂವೀಸ್ ನೋಡೇ ಬೆಳೆದಿರೋದು. ಸೊ ಆ ತರ ಲಿಂಕ್ ಇದೆ. ಬಟ್ ಅಷ್ಟೇ, ಫ್ಯಾಮಿಲಿಲಿ ಯಾರು ಇಲ್ಲ.
ಹೊಸ ಥರನೇ ಇದೆ.
ಹೌದು, ಅಂದ್ರೆ ಇದು ನಮ್ ರಿಲೇಟಿವ್ಸ್ ಎಲ್ಲ ಅದೇ ಹೇಳೋದು, ಎಲ್ಲರೂ ಇಂಜಿನಿಯರ್ಸ್ ಇಂಜಿನಿಯರ್ಸ್ ಮದ್ವೆ ಆಗ್ತಿದ್ದೀರಾ ಈ ತರ. ಸೊ ನಮ್ ಫ್ಯಾಮಿಲಿ ಅವ್ರಿಗೂ ತುಂಬಾ ಖುಷಿ ಇದೆ. ಅಂದ್ರೆ ನಮ್ ಫ್ಯಾಮಿಲಿ ಯಾರು ಈ ತರ ಮೂವಿ ಇಂಡಸ್ಟ್ರಿಲಿ ಇದ್ದವರಲ್ಲ, ಅದರಿಂದ ಇವ್ರು ಬರ್ತಿರೋದು ಎಲ್ಲರಿಗೂ ಫ್ಯಾಮಿಲಿಲಿ ತುಂಬಾ ಎಕ್ಸೈಟ್ಮೆಂಟ್ ಇದೆ.
ಮಾನ್ವಿತಾ ಅವರ ಯಾವ ಸಿನಿಮಾ ನಿಮ್ಗೆ ತುಂಬಾ ಇಷ್ಟ? ಪಾತ್ರ ಯಾವ್ದು ಇಷ್ಟ? ಹಾಡು ಯಾವ್ದು ಇಷ್ಟ? ಏನಾದ್ರು ಮಾತಾಡ್ತೀರಾ ಅದ್ರ ಬಗ್ಗೆ?
ಅಂದ್ರೆ ನಂಗೆ ನಾನು ಕೆಂಡಸಂಪಿಗೆ ಮತ್ತೆ ಟಗರು ಮೂವಿ ನೋಡಿರೋದು. ಸೊ ಅದೇ ನಂಗೆ ಅದು ಎರಡು ಮೂವಿನೂ ತುಂಬಾ ಇಷ್ಟ ಆಗಿದೆ.
ಮಾನ್ವಿತಾ ಅವರೇ, ಅದೇ ಮದ್ವೆ ಔಟ್ ಆಫ್ ಸ್ಟೇಷನ್ ಅಲ್ಲಿ ಆಗ್ತಿದೆಯಲ್ಲ, ಸೊ ಇಂಡಸ್ಟ್ರಿಗೆಲ್ಲ ಆಲ್ರೆಡಿ ಇನ್ವೈಟ್ ಮಾಡ್ತಿದ್ದೀರಾ, ಫೋಟೋಸ್ ನೋಡ್ತಿದ್ದೀವಿ ನಾವು ಕೂಡ. ಸೊ ಮದ್ವೆ ಔಟ್ ಆಫ್ ಸ್ಟೇಷನ್ ಇರೋದ್ರಿಂದ ಇಂಡಸ್ಟ್ರಿ ಮಂದಿಗೆ ಏನಾದ್ರು ಇಲ್ಲಿ ಸ್ಪೆಷಲ್ ಗ್ಯಾದರಿಂಗ್ ತರ ಏನೋ ಮಾಡ್ತಿದ್ದೀರಾ?
ಈಗ ಸದ್ಯಕ್ಕೆ ನಾನು ಜಾಸ್ತಿ ಪ್ರೆಷರೈಸ್ ಮಾಡ್ಕೋತಿಲ್ಲ. Like, I don't pressurize myself and Arun, because ಒಂದು ವೆಡ್ಡಿಂಗ್ ಅದು ಒಂದು ಗಾದೆನೇ ಇದೆಯಲ್ಲ, ಮನೆ ಕಟ್ಟಿ ನೋಡು, ಮದ್ವೆ ಮಾಡಿ ನೋಡು ಅನ್ನೋ ಥರದಲ್ಲಿ. ಸೊ ಜೀವನದಲ್ಲಿ ಇದು ಹೊಸ ಒಂದು phase, but down the line ಒಂದು 3-4 ಮಂತ್ಸ್ ಅಲ್ಲಿ ಒಂದು ಒಳ್ಳೆ ಗೆಟ್ ಟುಗೆದರ್ ಇಟ್ಕೋಬೇಕು ಅಂತ. ಯಾಕಂದ್ರೆ ನಮ್ದು ಮುಹೂರ್ತ ನಮಗೆ ಅಂದ್ರೆ ಈಗಲೇ ಆಗ್ಬೇಕಾಗಿತ್ತು. ಸೊ ನೆಕ್ಸ್ಟ್ 3-4 ಮಂತ್ಸ್ ಅಲ್ಲಿ ಯಾವುದೇ ಒಳ್ಳೆ ಶುಭ ಮುಹೂರ್ತ ಇರ್ಲಿಲ್ಲ. ಸೊ ನಮಗೆ ಪ್ರಿಪರೇಷನ್ ಮಾಡಕ್ಕೆ ಅದಕ್ಕೆ ಇದಕ್ಕೆ ತುಂಬಾನೇ ಕಡಿಮೆ ಟೈಮ್ ಸಿಕ್ಕಿತ್ತು. ಅಂದ್ರೆ ಈ ಒಂದು ತಿಂಗಳಲ್ಲೇ ನಾವು ಪ್ರಿಪೇರ್ ಮಾಡ್ತಾ ಇರೋದು. ಈಗಲೇ ಒಂದ್ 3-4 ದಿನದಿಂದ ನಾವು ಆಕ್ಚುಲಿ ಕರಿಯಕ್ಕಂತ ಎಲ್ರು ಯಾವಾಗ ಮದ್ವೆ, ಏನ್ 4 ಡೇಸ್ ಅಲ್ಲ, 3 ಡೇಸ್ ಅಲ್ಲ, because ಅಷ್ಟು ಶಾರ್ಟ್ ನೋಟಿಸ್ ಅಲ್ಲಿ ಎಲ್ಲ ನಡೀತಾ ಇದೆ. ಅಂಡ್ ಅದೇನೋ ಆಗ್ಬೇಕು ಅಂದ್ರೆ ಆ ಟೈಮ್ಗೆ ಅದು ಯಾರ ಹತ್ರನೂ ತಡಿಯಕ್ ಆಗಲ್ಲ ಅಂತಾರಲ್ವಾ, ಸೊ ಹಾಗೆ ಆಗ್ತಾ ಇರೋದು. ಬಟ್ ಒಂದು ಡೌನ್ the line ಒಂದು 3-4 ಮಂತ್ಸ್ ಅಲ್ಲಿ I definitely want to host everybody. But ಮದುವೆಗೆ ಎಲ್ರೂ 100% ನೀವೆಲ್ಲರೂ ಇನ್ವೈಟೀಸ್, because ಮೀಡಿಯಾಗಿಂತ ಜಾಸ್ತಿ are all friends ನನ್ಗೆ. ಸೊ ಒಂದೇ ರಿಕ್ವೆಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಕ್ಯಾಮ್ರಾ ಒಂದ್ ಸ್ವಲ್ಪ, ಯಾಕಂದ್ರೆ ನಾವು ಒಂದ್ ಯಾವ್ದೋ ಟೆಲಿವಿಷನ್ ಹತ್ರ ಎಲ್ಲ ಮಾತಾಡ್ತಿರೋದ್ರಿಂದ ಆ ಒಂದು ರೀಸನ್ ರಿಕ್ವೆಸ್ಟ್ ಮಾಡ್ತೀವಿ, ಎಲ್ಲರೂ ಫ್ರೆಂಡ್ಸ್ ಆಗಿ ಬನ್ನಿ ಅನ್ನೋ ತರದಲ್ಲಿ ಕೇಳ್ಕೊತಿದೀವಿ.
ಅಲ್ಲ, ನಿಮ್ದು ನ್ಯೂಸ್ ರೀಸೆಂಟ್ ಆಗಿ ರಿವೀಲ್ ಆಗಿತ್ತು ನೀವು ಪೋಸ್ಟ್ ಮಾಡಿದಾಗ ಅಷ್ಟೇ.
ಹೌದು.
ಸೊ ತತ್ಸಮ ತದ್ಭವ ಶೋ ಆಗಿ ತುಂಬಾ ದಿನ ಆಗಿತ್ತು.
ಹೌದು, ಅದಾದ್ಮೇಲೆ ನಾವು we took a lot of time to know each other, to spend some time.
Very long time ಅಲ್ಲ.
ಯಾಕಂದ್ರೆ ಯಾರಾದ್ರೂ ಒಬ್ರು ಪರಿಚಯ ಆದ ತಕ್ಷಣ ಸಡನ್ ಆಗಿ ನಾವು ಮದ್ವೆ ಅನ್ನೋ ತರದಲ್ಲಿ ಜಂಪ್ ಮಾಡಕ್ ಆಗಲ್ಲ. ಅವ್ರಿಗೆ ನಾನೇನಂತ ಅರ್ಥ ಆಗ್ಬೇಕು, ನನಗೆ ಅವ್ರೇನಂತ ಅರ್ಥ ಆಗ್ಬೇಕು. So we definitely took at least 1 4-5 months to understand each other before telling our parents that okay, fine, this is what it is, yeah, we want to take it ahead ಅಂತ. ಅಂಡ್ ಆ ವಿಷಯದಲ್ಲಿ ಒಂಥರ ನಾನು ಲಕ್ಕಿ ಅಂತಾನೆ ಅನಿಸ್ಬೋದು. ಫಸ್ಟ್ ಅಂದ್ರೆ ನಮ್ಮ ತಾಯಿ ಹಾಸ್ಪಿಟಲ್ ಇರ್ಬೇಕಾದ್ರೆ ನಂದು ಪ್ರೊಫೈಲ್ನ ಎಲ್ಲ ಈ ಮ್ಯಾಟ್ರಿಮೋನಿಯಲ್ ಇದ್ರಲ್ಲೆಲ್ಲ ಶೇರ್ ಮಾಡೋರು. ಅವಾಗ ನಾನು ಅಳ್ಕೊಂಡ್ ಕೂರ್ತಾ ಇದ್ದೆ, ನಿಮ್ಗೆ ಗೊತ್ತಾಗಲ್ವಾ ಮಮ್ಮಿ, ನೀವು ಒಂದ್ ಆಕ್ಟರ್, ನಾನು ನೀವು ಹಿಂಗೆಲ್ಲ ಶೇರ್ ಮಾಡಿದ್ರೆ ಎಲ್ಲ ಏನ್ ಅನ್ಕೋತಾರೆ? ಅವಾಗ ಅವ್ರಿಗೆ ಇಷ್ಟೇ ಟೆನ್ಷನ್, ನಾನು ಹೋದ್ಮೇಲೆ ಯಾರಿರ್ತಾರೆ ನಿನ್ ಜೊತೆಗೆ, ನಾನು ಹೋದ್ಮೇಲೆ ಯಾರಿರ್ತಾರೆ ನಿನ್ ಜೊತೆಗೆ ಅಂತ. ಸೊ ಆ ವಿಷಯದಲ್ಲಿ ಸಿಕ್ಕಿರೋ ಫಸ್ಟ್ ಬಯೋಡೇಟಾದಲ್ಲೇ ನನ್ಗೆ ಈ ತರದ್ ಒಂದ್ ಒಳ್ಳೆ ಹುಡುಗ ಸಿಕ್ಕಿದ್ದು ನನ್ ಪುಣ್ಯ ಅಂತ ಹೇಳ್ಬಹುದು. Very very lucky.
And yeah, ಒಂದು ವರ್ಷದ ಹಿಂದೆ ಇಬ್ರು ನಾವು ಮದ್ವೆ ಮಾಡ್ಕೋತೀವಿ ಅಂತ ಅನ್ಕೊಂಡೇ ಇರ್ಲಿಲ್ಲ. ಸೊ ಇಬ್ರಿಗೂ ಒಂದ್ ಕ್ಲಾರಿಟಿ ಇತ್ತು. ಅಂದ್ರೆ ಈಗ ಅರೇಂಜ್ ಮ್ಯಾರೇಜ್ ಆದ್ರೂನು ಈಗ ಸುಮ್ನೆ ಒಂದ್ಸತಿ ನೋಡಿ ಮಾತಾಡಿ ಮದ್ವೆ ಆಗೋ ತರ ಇಲ್ಲ ಅಂತ. ಸೊ ನಾವು ಫಸ್ಟ್ ಟೈಮ್ ಡಿಸ್ಕಸ್ ಮಾಡಿದ್ವಿ, ಒಂದ್ 3-4 ತಿಂಗಳು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋಣ, ಅದಾದ್ಮೇಲೆ ಡಿಸೈಡ್ ಮಾಡೋಣ ಅಂತ. ಸೊ ಲಕಿಲಿ ನಾನು ಇಷ್ಟು 3-4 ತಿಂಗಳಲ್ಲಿ ಮದುವೆ ಆಗ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಬಟ್ ಇಬ್ರಿಗೂ ಒನ್ಸ್ we met ಆ ಥರ we felt that okay, ಎಲ್ಲ ಸರಿ ಇದೆ ಅಂತ ಅನ್ಸ್ತು.
ಅದೇ ತಾಯಿ.